ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಬರಿಯ ಭಾಷೆಯಲ್ಲ, ಬರಿಯ ಲಿಪಿಯಲ್ಲ, ಅದುವೇ ನಮ್ಮ ಬದುಕು, ನಮ್ಮ ಜೀವನ. ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳುವಂತೆ, ಕನ್ನಡವನ್ನು ಉಳಿಸಲು ನಾನ್ಯಾರಯ್ಯ, ಕನ್ನಡವನ್ನು ಬೆಳೆಸಲು ನೀವೆಲ್ಲ ಇದ್ದೀರಲ್ಲಯ್ಯ ಎಂಬ ಘೋಷವಾಕ್ಯದೊಂದಿಗೆ ನಾನು Likhith R Shekar Kannada ಸಂಘದ ಕಾರ್ಯದರ್ಶಿಯಾದೆ. ಕನ್ನಡ ಸಂಘದ ನೂತನ ಕಾರ್ಯದರ್ಶಿಯಾದ ನಂತರ ಮಾಡಿದ ಮೊದಲ ಕೆಲಸ ಅದುವೇ ಎ ಮಿಡ್ ಸಮ್ಮರ್ ನೈಟ್ಸ್ ಡ್ರೀಮ್ ನಾಟಕವನ್ನು ಕಲಾಮಂದಿರ ಆವರಣದಲ್ಲಿರುವ ಕಿರುರಂಗ ಮಂದಿರದಲ್ಲಿ ನಮ್ಮ ಹೃದಯರಂಗ ರಂಗತಂಡ ಪ್ರಯೋಗ ಮಾಡಿತು. ಈ ಪ್ರಯೋಗಕ್ಕೆ ನಾಡು ಕಂಡ ಹಿರಿಯ ಕವಯತ್ರಿ, ಮಾಜಿ ಸಚಿವರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಶ್ರೀಮತಿ ಬಿ ಟಿ ಲಲಿತಾ ನಾಯಕ್ ರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಾಟಕವನ್ನು ವೀಕ್ಷಿಸಿ ವೈದ್ಯ ವಿದ್ಯಾರ್ಥಿಗಳ ರಂಗಪ್ರೀತಿಯನ್ನು ಹಾಡಿ ಹೊಗಳಿದರು. ಮೊದಲಿಗೆ ಈ ನೂತನ ಕನ್ನಡ ಸಂಘದ ವೈಚಾರಿಕ ಬುನಾದಿಯಾಗಿ ನಾವು ಅಳವಡಿಸಿಕೊಂಡಿದ್ದು ನಮ್ಮ ರಾಷ್ಟ್ರಕವಿಗಳಾದ ಕುವೆಂಪುರವರ ವಿಶ್ವಮಾನವತೆ. ಅದರಂತೆ ಇದರ ಸಾರವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಲು ಡಿಸೆಂಬರ್ 24ರಿಂದ 29ರವರೆಗೂ ವಿಶ್ವಮಾನವ ಸಪ್ತಾಹ ಎಂಬ ಆನ್ಲೈನ್ ಆಂದೋಲನವನ್ನು ಶುರು ಮಾಡಿದೆವು. ವಿಶ್ವಮಾನವ ಸಂದೇಶ, ವಿಶ್ವಮಾನವ ಗೀತೆ, ಮಂತ್ರಮಾಂಗಲ್ಯ, ಜಾತಿ ಮೌಢ್ಯತೆ ಮತ್ತು ಕುವೆಂಪು, ಕುವೆಂಪು ಮತ್ತು ಮೈಸೂರು, ಉದಯರವಿ ಕುವೆಂಪುರವರ ಮನೆ, ಕೊನೆಗೆ ಕುವೆಂಪುರವರ ಬಗೆಗೆ ಪೋಸ್ಟರ್ ಮುಖೇನ ತಿಳಿಸಲಾಯಿತು. ನಂತರ ನಮ್ಮ ಕನ್ನಡ ಸಂಘದ ಸೌಭಾಗ್ಯವೆಂದು ಹೇಳಬಹುದಾದಂತಹ ಸಂಸ್ಥಾಪಕರ ದಿನಾಚರಣೆ ಶತಮಾನೋತ್ಸವ ಸಂಭ್ರಮದ ಅಡಿಯಲ್ಲಿ ನಮ್ಮ ಸಂಸ್ಥೆಯ ಸಂಸ್ಥಾಪಕರು, ನಾಡು ಕಂಡ ಧೀಮಂತ ನಾಯಕರು, ನಲ್ಮೆಯ ಮಹಾರಾಜರು, ವಿದ್ವಾಂಸರು, ಮನ್ಮಹಾರಾಜ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜನ್ಮದಿನವನ್ನು ಸಂಸ್ಥಾಪಕರ ದಿನಾಚರಣೆ ಎಂದು ಆಚರಿಸಲು ನಿರ್ಣಯಿಸಲಾಯಿತು. ಇದರ ಪೂರ್ವಭಾವಿ ಚಟುವಟಿಕೆಗಳ ಚಾಲನಾ ಮಹೋತ್ಸವವನ್ನು ಮೇ 19ನೇ ತಾರೀಕು MLH ಸಭಾಂಗಣದಲ್ಲಿ ನಮ್ಮವರೇ ಆದಂತಹ ಕವಿಗಳು, ನಾಟಕಗಾರರು, ಕನ್ನಡ ಸಂಘದ ಮಾಜಿ ಅಧ್ಯಕ್ಷರು ಡಾಕ್ಟರ್ ರವೀಂದ್ರನಾಥ್ ಸಿ ಸರ್ ರವರ ಸಮ್ಮುಖದಲ್ಲಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಹೃದಯರಂಗದ ಅಧಿಕೃತ ಲೋಗೋ ಅನಾವರಣ ಮಾಡಲಾಯಿತು ಹಾಗೂ ನಮ್ಮ ಕನ್ನಡ ಸಂಘಕ್ಕೆ ಡಾಕ್ಟರ್ ರವೀಂದ್ರನಾಥ್ ಸರ್ ರವರ ಕೊಡುಗೆಯನ್ನು ನೆನೆಯುತ್ತಾ ಅವರ ನಿವೃತ್ತಿ ಪ್ರಯುಕ್ತ ಅವರಿಗೆ ನೆನಪಿನ ಕಾಣಿಕೆ ನೀಡಲಾಯಿತು. ಮೇ ತಿಂಗಳಿನಲ್ಲಿ ನಾಲ್ವಡಿಯವರ ಸಾಧನೆಗಳ ಕುರಿತು ಅರಿವು ಮೂಡಿಸುವ ಪ್ರಯತ್ನದಲ್ಲಿ ಪ್ರಬಂಧ, ಪದಬಂಧ, ಕವಿತೆ ಸ್ಪರ್ಧೆ, ಭಾಷಣ ಸ್ಪರ್ಧೆ ಮುಂತಾದ ಸಾಹಿತ್ಯ ಚಟುವಟಿಕೆಗಳನ್ನು ಆಯೋಜಿಸಲಾಯಿತು. ವಿಶೇಷವೆಂದರೆ ಎಲ್ಲ ವಿಜೇತರಿಗೂ ನಗದು ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು. ನಗದು ಬಹುಮಾನಕ್ಕೆ ಸಹಕಾರ ನೀಡಿದ ನಮ್ಮ KR ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದಂತಹ ಡಾಕ್ಟರ್ ಶೋಭಾ ಮೇಡಮ್ ರವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಸಂಸ್ಥಾಪಕ ದಿನಾಚರಣೆಯನ್ನು ಜೂನ್ 4 ನಾಲ್ವಡಿಯವರ ಜನ್ಮದಿನದಂದೇ ಬೆಳಗ್ಗೆ ಕಾಲೇಜು ಆವರಣದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರತಿಮೆಗೆ ನಮ್ಮ ಡೀನ್ ಹಾಗೂ ನಿರ್ದೇಶಕರಾದಂತಹ ಡಾಕ್ಟರ್ KR Dakshayani madam ರವರು ಮಾಲಾರ್ಪಣೆ ಮಾಡಿ ನಮ್ಮ ಸಂಸ್ಥೆಗೆ, ನಮ್ಮ ನಾಡಿಗೆ ನಾಲ್ವಡಿಯವರ ಕೊಡುಗೆಗಳನ್ನು ನೆನೆದರು.
ಸಂಜೆಯ ವೇದಿಕೆಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ BV Sudhamani ಇವರು ಖ್ಯಾತ ಲೇಖಕರು, ನಿವೃತ್ತ ಪ್ರಾಧ್ಯಾಪಕರು, ಮೈಸೂರು ವಿಶ್ವವಿದ್ಯಾನಿಲಯ. ಇವರು ನಮ್ಮ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ವಿದ್ಯಾರ್ಥಿಗಳಿಗೆ ನಾಡಿಗೆ ನಮ್ಮ ರಾಜ ಋಷಿಗಳು ನೀಡಿದ ಕೊಡುಗೆಗಳನ್ನು ತಿಳಿಸಿ ಹೇಳಿದರು. ಕಾರ್ಯಕ್ರಮದ ಲಘು ಉಪಹಾರಕ್ಕೆ ಹಾಗೂ ಇನ್ನಿತರ ಮುಖ್ಯ ಕಾರ್ಯಗಳಿಗೆ ನಮಗೆ ಬೆಂಬಲ ನೀಡಿ ಹಣ ಸಹಾಯ ನೀಡಿದ MMC ಹಳೆಯ ವಿದ್ಯಾರ್ಥಿ ಸಂಘ ಮಾ ಅಧ್ಯಕ್ಷರು ಡಾಕ್ಟರ್ HN Dinesh sir ಹಾಗೂ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ HB Shashidhar sir ಅವರಿಗೆ ಕೃತಜ್ಞತೆ ತಿಳಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ರಚಿಸಿ ನಮಗೆ ಬೆಂಬಲ ಹಾಗೂ ಮಾರ್ಗದರ್ಶನ ನೀಡಿದ ನಮ್ಮ ನೆಚ್ಚಿನ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಅಧಿಕಾರಿಗಳಿಗೆ ಡಾಕ್ಟರ್ ಎಸ್ ಚಂದ್ರಶೇಖರ್ ಸರ್ ಅವರಿಗೆ ವಿಶೇಷ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೂನ್ 6ರಿಂದ ಜೂನ್ 30ರವರೆಗೂ ಹೃದಯರಂಗದ ರಂಗ ಕಾರ್ಯಾಗಾರ ನಡೆಯಿತು. ದೀಪಕ್ ಮೈಸೂರು ಹಾಗೂ ಜೀವನ್ ಕುಮಾರ್ ಹೆಗ್ಗಡೂರವರ ಸಾರಥ್ಯದಲ್ಲಿ ಆರಂಭಿಸಲಾಯಿತು. ಕಾರ್ಯಾಗಾರದಲ್ಲಿ ಒಟ್ಟು 15ರಿಂದ 20 ವಿದ್ಯಾರ್ಥಿಗಳು ಭಾಗವಹಿಸಿ ಪ್ರತಿದಿನ ಸಂಜೆ ಸೇರಿ 1ರಿಂದ 2 ಗಂಟೆಗಳ ಕಾಲ ಕಾರ್ಯಾಗಾರದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದರು. ಧ್ವನಿ, ಆಂಗಿಕ ಅಭಿನಯ, ರಂಗಭೂಮಿಯ ಇತಿಹಾಸ, ರಂಗದ ಮೇಲಿನ ಪ್ರೀತಿ ಹಾಗೂ ತಾಂತ್ರಿಕ ತಿಳುವಳಿಕೆಗಳ ಬಗೆಗೆ ಅತ್ಯಂತ ವಿನೂತನವಾಗಿ ಕಲಾತ್ಮಕವಾಗಿ ಹೇಳಿಕೊಡಲಾಯಿತು. ಜುಲೈ ತಿಂಗಳಿನಲ್ಲಿ ಶಿಬಿರಾರ್ಥಿಗಳಿಗೆ ಚಾಮಚಲುವೆ ನಾಟಕ ಪ್ರಯೋಗ ಮಾಡಲು ನಿರ್ಧರಿಸಿ 90 ದಿವಸಗಳ ಕಾಲ ಅಭ್ಯಾಸ ಮಾಡಿಸಲಾಯಿತು. ಆಗಸ್ಟ್ ತಿಂಗಳಿನಲ್ಲಿ ದೇಸಿ ಕ್ರೀಡೆಯನ್ನು ಆಯೋಜಿಸಲಾಯಿತು. ಲಗೋರಿ, ಗಿಲ್ಲಿದಾಂಡು, ಚೌಕಾಬಾರ, ಹಗ್ಗಜಗ್ಗಾಟ ಮುಂತಾದ ಆಟಗಳನ್ನು ಆಡಿಸಲಾಯಿತು. ವಿಶೇಷವೆಂದರೆ ಈ ವರ್ಷ ನರ್ಸಿಂಗ್, ಅರೆವೈದ್ಯಕೀಯ ವಿದ್ಯಾರ್ಥಿಗಳು ಸಹ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಸೆಪ್ಟೆಂಬರ್ ತಿಂಗಳಿನಲ್ಲಿ ಪೂರ್ಣಚಂದ್ರ ತೇಜಸ್ವಿರವರ ಜನ್ಮದಿನದ ಪ್ರಯುಕ್ತ ಪುಸ್ತಕ ಪರ್ವ ಎಂಬ ಆನ್ಲೈನ್ ಆಂದೋಲನವನ್ನು ಶುರು ಮಾಡಿದೆವು. ಇದರಲ್ಲಿ ನಮ್ಮ ವಿದ್ಯಾರ್ಥಿಗಳು, ಶಿಕ್ಷಕರು ತಾವು ಓದಿದ ಪುಸ್ತಕವನ್ನು ಪರಿಚಯ ಮಾಡಿಕೊಟ್ಟರು. ಇದು ಮುಂಬರುವ ಹೊಸ ಪೀಳಿಗೆಯ ಓದುಗರಿಗೆ ಕೈಪಿಡಿ ಆಗಲಿದೆ ಎಂಬುದು ನಮ್ಮ ಆಶಯ. ವಾರಕ್ಕೆ ಒಂದರಂತೆ ಪುಸ್ತಕ ಪರಿಚಯ ಮಾಡಲಾಯಿತು. ವಿಶೇಷವೆಂದರೆ ಈ ನಮ್ಮ ಪ್ರಯತ್ನವನ್ನು ಮೆಚ್ಚಿ JSS ವೈದ್ಯಕೀಯ ಕಾಲೇಜಿನ ಮನೋವೈದ್ಯಕೀಯ ವಿಭಾಗದ ಮುಖ್ಯಸ್ಥರು ಡಾಕ್ಟರ್ ಕಿಶೋರ್ ಸರ್ ಅವರು ನಗದು ಬೆಂಬಲ ನೀಡುವುದಾಗಿ ನೀಡಿ ಬುಕ್ ಕ್ಲಬ್ ಎಂಬ ದೊಡ್ಡ ಸಂಘಟನೆಯನ್ನು ಕಟ್ಟುವ ಆಶಯವನ್ನು ವ್ಯಕ್ತಪಡಿಸಿದರು. ಅಕ್ಟೋಬರ್ ತಿಂಗಳಿನಲ್ಲಿ ಧಮನಿ 2024ರ ಪ್ರಯುಕ್ತ ಸಾಹಿತ್ಯ ಚಟುವಟಿಕೆಗಳಾದಂತಹ ವಿಸ್ಮಯಶಾಹಿ, ಕೇಳಿ ಹೇಳಿ, ಮಾತಾಡಿ ಮಾತಾಡಿ, ಒಂದೇ ನಿಮಿಷ ದಂತಹ ವಿವಿಧ ವಿನೂತನ ಚಟುವಟಿಕೆಗಳನ್ನು ಆಯೋಜಿಸಲಾಯಿತು. ಕನ್ನಡ ಸಂಘದ ವಾರ್ಷಿಕ ಕಾರ್ಯಕ್ರಮ ಧಮನಿ 2024 ನವೆಂಬರ್ 5ರಂದು ಡಾಕ್ಟರ್ ಸುಜಾತ ಅಕ್ಕಿಯವರ ಚಾಮಚಲುವೆ ನಾಟಕವನ್ನು ಹೃದಯರಂಗ ರಂಗತಂಡ ವಿದ್ಯಾರ್ಥಿಗಳು 3 ತಿಂಗಳುಗಳ ಕಾಲ ಅಭ್ಯಾಸ ಮಾಡಿ ರಂಗದ ಮೇಲೆ ಪ್ರದರ್ಶಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರತಿಷ್ಠಿತ ಕ್ಯಾನ್ಸ್ ಫಿಲಂ ಫೆಸ್ಟಿವಲ್ ವಿಜೇತರು, MMC ಹಳೆಯ ವಿದ್ಯಾರ್ಥಿ, ಕನ್ನಡಿಗರು, ನಮ್ಮ ಹಳೆಯ ವಿದ್ಯಾರ್ಥಿಯಾದಂತಹ ನಮ್ಮ ಹೆಮ್ಮೆ ಡಾಕ್ಟರ್ ಚಿದಾನಂದ್ ಎಸ್ ನಾಯಕ್ ಸರ್ ಅವರು ಹಾಗೂ ಕರ್ನಾಟಕದ ಕದ್ರು ಆದಂತಹ ಕರ್ನಾಟಕ ಬಯಲಾಟ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಸುಜಾತ ಅಕ್ಕಿಯವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಅತ್ಯಂತ ಸೊಗಸಾಗಿ ನಾಟಕ ಪ್ರದರ್ಶಿಸಿದ ಹೃದಯರಂಗ ರಂಗತಂಡಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಧಮನಿ 2024ರ ಎರಡನೇ ದಿನದಂದು ಪದ್ಮಶ್ರೀ ಪುರಸ್ಕೃತರು, ನಾಡು ಕಂಡ ಶ್ರೇಷ್ಠ ಮನೋವೈದ್ಯರು, ಲೇಖಕರು, ವೈದ್ಯ ಸಾಹಿತ್ಯದ ಕಳಸಪ್ರಾಯದಂತಿರುವಂತಹ ಡಾಕ್ಟರ್ CR Chandrashekhar sir ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಡಾಕ್ಟರ್ KR Dakshayani madam ರವರ ಅಧ್ಯಕ್ಷತೆಯಲ್ಲಿ ಡೊಳ್ಳು ಕುಣಿತ, ಕೋಲಾಟ ಮುಂತಾದ ಜನಪದ ನೃತ್ಯಗಳ ಒಟ್ಟಿಗೆ ಮುಂದಿನ ಸಾರೋಟಿನಲ್ಲಿ ತಾಯಿ ಭುವನೇಶ್ವರಿ ದೇವಿಯ ಮೂರ್ತಿ ಹಾಗೂ ಹಿಂದಿನ ಸಾರೋಟಿನಲ್ಲಿ ಮುಖ್ಯ ಅತಿಥಿಗಳನ್ನು ಕೂರಿಸಿಕೊಂಡು ಕಾಲೇಜಿನ ಧ್ವಜಸ್ತಂಭ ಆವರಣದಿಂದ ಮೆರವಣಿಗೆ ಶುರು ಮಾಡಿ ಪ್ರಸಿದ್ಧ JK ಮೈದಾನದಲ್ಲಿರುವ ಅಮೃತ ಮಹೋತ್ಸವ ಭವನವನ್ನು ತಲುಪಲಾಯಿತು. ಇದರಲ್ಲಿ ಒಟ್ಟು 400ರಿಂದ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕನ್ನಡ ಬಾವುಟ ಹಾರಿಸುತ್ತಾ, ಕನ್ನಡ ಪರ ಘೋಷಣೆ ಕೂಗುತ್ತಾ ಆನಂದ ಭರಿತರಾಗಿ ಸಾಗಿದರು. ಕಾರ್ಯಕ್ರಮದ ಕೇಂದ್ರಬಿಂದು ಡೊಳ್ಳು ಕುಣಿತ ವಿದ್ಯಾರ್ಥಿಗಳು 20 ದಿನಗಳ ಕಾಲ ಅಭ್ಯಾಸ ಮಾಡಿ ಪ್ರಸ್ತುತಪಡಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಸಂಘ 2024ರ ಎರಡು ವಿನೂತನ ಕಾರ್ಯಕ್ರಮಗಳನ್ನು ಉದ್ಘಾಟಿಸಲಾಯಿತು. ಮೊಟ್ಟ ಮೊದಲನೇದಾಗಿ ರಾಜ್ಯದ ಎಲ್ಲ ಸರ್ಕಾರಿ ಕಾಲೇಜಿನ ಕನ್ನಡ ಸಂಘಗಳು ಒಟ್ಟಾಗಿ ಸೇರಿ ವೇದಿಕೆ ನಿರ್ಮಿಸಲಾಗಿದೆ. ಅದುವೇ ಕನ್ನಡ ಕುಟೀರ. ಇದರ ಮುಂದಾಳತ್ವ ನಮ್ಮ ಸಂಸ್ಥೆ ಎಂದು ತಿಳಿಸಲು ಹೆಮ್ಮೆ ಪಡುತ್ತೇನೆ. ಎರಡನೆಯದಾಗಿ ಕನ್ನಡೇತರ ವಿದ್ಯಾರ್ಥಿಗಳಿಗೆ ಕನ್ನಡ ಕಲಿಕಾ ಕಾರ್ಯಕ್ರಮವೆಂಬ ನೂತನ ಕಾರ್ಯಕ್ರಮವನ್ನು ಚಾಲನೆ ನೀಡಲಾಯಿತು. ನನ್ನ ಎಲ್ಲ ಪ್ರಯತ್ನಕ್ಕೂ ಮಂದಸ್ಮಿತರಾಗಿ ಸಹಕಾರ ಹಾಗೂ ಸ್ವಾತಂತ್ರ್ಯ ನೀಡಿದ ನಮ್ಮ ಡೀನ್ ಹಾಗೂ ನಿರ್ದೇಶಕರಾದಂತಹ ಡಾಕ್ಟರ್ KR Dakshayani madam ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ. ನಮ್ಮ ಕನ್ನಡ ಸಂಘದ ಕಾರ್ಯಗಳಿಗೆ ಸಭಾಂಗಣದ ಅನುಮತಿ ನೀಡಿ ಹಾಗೂ ನಗದು ಸಹಾಯ ನೀಡಿ ನಮಗೆ ಪ್ರೋತ್ಸಾಹ ನೀಡಿದ ಮಹಾ ಅಧ್ಯಕ್ಷರಾದಂತಹ ಡಾಕ್ಟರ್ HN Dinesh sir ಹಾಗೂ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ SP Shashidhar sir ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಕನ್ನಡ ಸಂಘದ ಅನಂತ ಶಕ್ತಿಗಳು ಮಾತೃಸ್ಥಾನದಲ್ಲಿ ನಿಂತು ಕನ್ನಡ ಸಂಘವನ್ನು ಮುನ್ನಡೆಸಿದ ನಮ್ಮ ಪ್ರೀತಿಯ ಅಧ್ಯಕ್ಷರು ಡಾಕ್ಟರ್ ಶುಭಾ ಜಯರಾಮ್ ಮೇಡಮ್ ರವರಿಗೆ ಹಾಗೂ ನಮ್ಮ ಎಲ್ಲ ಕಾರ್ಯವನ್ನು ಸೂಕ್ಷ್ಮವಾಗಿ ಗಮನಿಸಿ ನಮ್ಮನ್ನು ತಿದ್ದಿದ ನಮ್ಮ ಉಪಾಧ್ಯಕ್ಷರು ಡಾಕ್ಟರ್ ಯೋಗೇಶ್ ಆರ್ ಸರ್ ಅವರಿಗೆ ಧನ್ಯವಾದವನ್ನು ಅರ್ಪಿಸುತ್ತೇನೆ. ನನಗೆ ಈ ಸ್ಥಾನ ಕಲ್ಪಿಸಿ ನನ್ನ ಜೊತೆಗಿದ್ದ ನನ್ನ 2020 ಸಾಲಿನ ಮಿತ್ರರಿಗೆ, ನಾಟಕಕ್ಕೆ ನನ್ನ ಜೊತೆಗಿದ್ದ ಯುವರಾಜ್, ಪೃಥ್ವಿರಾಜ್ ಹಾಗೂ ಭವ್ಯಶ್ರೀರವರಿಗೆ, ಧಮನಿ 2024ನ್ನು ತಮ್ಮ ಕಠಿಣ ಶ್ರಮದಿಂದ ಯಶಸ್ವಿಗೊಳಿಸಿದ 2022 ಅದ್ವೈತರು ಹಾಗೂ 2023 ಅದ್ವಯರು ಇಬ್ಬರಿಗೂ ಹಾಗೂ ನನ್ನ ಪ್ರೀತಿಯ ಹೃದಯರಂಗ ರಂಗತಂಡದ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಚಾಮುಂಡೇಶ್ವರಿ, ಜೈ ಕರ್ನಾಟಕ ಮಾತೆ, ಜೈ MMCRI. ಇದೀಗ ನಾನು ಹಾಸ್ಟೆಲ್ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸ್ವರೂಪ್ರವರಿಗೆ ಹಸ್ತಾಂತರಿಸುತ್ತಿದ್ದೇನೆ. ಧನ್ಯವಾದಗಳು.